ಮನುಷ್ಯನಂತೆ ಗುಂಡು ಹಾಕಿ ಸಾಯಿಸಿ ಈಗ ಮಾತಾಡುವಂತೀಯ? ಏ ನೀಚ, ನಿನಗೆ ನನ್ನ ಅಣ್ಣ ಅನ್ನೋದಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಆ ಬೀರನ ಸಂಚಿನಿಂದ ಹೊಂಚು ಹಾಕಿ ಇವಳನ್ನು ಕೊಂದ ಕೊಲೆಗಾರ ನೀನು. ಅರೆಸ್ಟ್ ಮಾಡುವ ನಾನು.
ತಮ್ಮ, ತಮ್ಮ, ಏನು ಮಾತನಾಡುತ್ತಿರುವ ತಮ್ಮ? ನನ್ನ ದೇವತೆಯನ್ನು ನಾನು ಕೊಲ್ಲುತ್ತೇನೇನೋ ತಮ್ಮ? ಈ ನಿನ್ನ ಅಣ್ಣನ ಮೇಲೆ ವಿಶ್ವಾಸವಿಲ್ಲೇನೋ ತಮ್ಮ?
ವಿಶ್ವಾಸವಿಲ್ಲ, ವಿಶ್ವಾಸಗಳ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಬೀರನ ಕೈ ಹಿಡಿಸಿ ಅವರನ್ನು ನಮ್ಮ ಮನೆಯಿಂದ ತಪ್ಪಿಸಿ ಸಂಚು ಹಾಕಿ ಈಗ ನಿನ್ನ ಹೆಂಡತಿಯನ್ನು ಕೊಂದ ಕೊಲೆಗಾರ ನೀನು. ನಿಜ ಮಗಳು.
ಅಯ್ಯೋ ತಮ್ಮ, ಹೊಡಿಬೇಡಪ್ಪ, ಹೊಡಿಬೇಡ. ಅಣ್ಣನಂದರೆ ತಂದೆಯ ಸಮಾನ ಆಗಿರುವ ನನ್ನನ್ನು ಹೊಡಿತೀನಪ್ಪ.